ಹಲೋ, ಈ ವಿಡಿಯೋದಲ್ಲಿ ಯಾವುದೇ ಫೈರ್ ಬೋಲ್ಟ್ ಸ್ಮಾರ್ಟ್ ವಾಚ್ನಲ್ಲಿ ವಾಲ್ಪೇಪರ್ ಅನ್ನು ಸುಲಭವಾಗಿ ಬದಲಾಯಿಸುವುದು ಹೇಗೆ ಎಂದು ನಾನು ನಿಮಗೆ ತೋರಿಸುತ್ತೇನೆ. ವಾಲ್ಪೇಪರ್ ಹೊಂದಿಸಲು ನಿಮ್ಮ ಫೋನ್ಗೆ ಗಡಿಯಾರವನ್ನು ನೀವು ಸಂಪರ್ಕಿಸಬೇಕಾಗುತ್ತದೆ. ನಿಮ್ಮ ಫೋನ್ನಲ್ಲಿ ಬ್ಲೂಟೂತ್ ಮತ್ತು GPS ಸ್ಥಳವನ್ನು ಆನ್ ಮಾಡುವುದು ಮತ್ತು ನಿಮ್ಮ ಫೋನ್ ಇಂಟರ್ನೆಟ್ ಸಂಪರ್ಕವನ್ನು ಹೊಂದಿದೆಯೇ ಎಂದು ಖಚಿತಪಡಿಸಿಕೊಳ್ಳುವುದು ಮೊದಲ ಹಂತವಾಗಿದೆ. ನಿಮ್ಮ ಫೋನ್ನಲ್ಲಿ ದಫಿಟ್ ಅಪ್ಲಿಕೇಶನ್ ಅನ್ನು ಸ್ಥಾಪಿಸಿ. ಅಪ್ಲಿಕೇಶನ್ ತೆರೆಯಿರಿ ಮತ್ತು ನಿಮ್ಮ ಫೈರ್ ಬೋಲ್ಟ್ ಸ್ಮಾರ್ಟ್ ವಾಚ್ ಅನ್ನು ನಿಮ್ಮ ಫೋನ್ಗೆ ಸಂಪರ್ಕಿಸಲು ವಿಡಿಯೋದಲ್ಲಿ ತೋರಿಸಿರುವ ಹಂತಗಳನ್ನು ಅನುಸರಿಸಿ. ಒಮ್ಮೆ ನಿಮ್ಮ ಗಡಿಯಾರವನ್ನು ನಿಮ್ಮ ಫೋನ್ಗೆ ಸಂಪರ್ಕಿಸಿದರೆ, ನಿಮ್ಮ ಸ್ಮಾರ್ಟ್ವಾಚ್ನಲ್ಲಿ ವಾಲ್ಪೇಪರ್ ಅನ್ನು ಬದಲಾಯಿಸಲು ವಿಡಿಯೋದಲ್ಲಿ ತೋರಿಸಿರುವ ಹಂತಗಳನ್ನು ಅನುಸರಿಸಿ. ನೀವು ಪಠ್ಯದ ಬಣ್ಣವನ್ನು ಕಸ್ಟಮೈಸ್ ಮಾಡಬಹುದು ಮತ್ತು ವಾಚ್ ಸ್ಕ್ರೀನ್ನಲ್ಲಿ ಏನನ್ನು ತೋರಿಸಬೇಕು. ನೀವು ನೋಡುವಂತೆ ನನ್ನ ಸ್ಮಾರ್ಟ್ ವಾಚ್ನಲ್ಲಿ ವಾಲ್ಪೇಪರ್ ಅನ್ನು ನವೀಕರಿಸಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಚಂದಾದಾರರಾಗಿ.